Hello, welcome to my blog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಈ ವರ್ಷ ಸ್ವಲ್ಪ ವಿಶೇಷ ಏನು ಅಂತ ಹೇಳಿ ನೋಡೋಣ.
ಬಾಯ್ ಬಾಯ್ ಹೇಳು. ಬಾಯ್ ಬಾಯ್. ಆಗೋಯ್ತು, ಸರಿಯಪ್ಪ, ಆಗೋಯ್ತು. ಬಾಯ್ ಮಾಡಿ, ಬಾಯ್ ಮಾಡಿ.
ಏನಪ್ಪ ವಿಶೇಷ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೀವೆಲ್ಲರೂ ನನ್ನ ಜೊತೆ ನನ್ನ ಕುಟುಂಬದವರಾಗಿ ಈ ವರ್ಷದಿಂದ ಸೇರ್ಪಡೆ ಆಗಿದ್ದೀರಾ. ನನ್ನ ಲೈಫ್ನಲ್ಲಿ ನಡೆಯುವಂತಹ ಒಂದಷ್ಟು ಒಳ್ಳೆ ವಿಚಾರಗಳನ್ನ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ನಾವು ನಮ್ಮ ಮನೆ ದೇವರಾದ ಆದಿಚುಂಚನಗಿರಿ ಕಾಲಭೈರವೇಶ್ವರನ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿ ವರ್ಷ ಈ ರೀತಿ ಒಂದು ಸಲ ಆದರೂ ಮನೆ ದೇವ್ರಿಗೆ ಹೋಗಿ ಬರೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ ಅನ್ನೋದು ಒಂದು ನಂಬಿಕೆ. ಅದೇ ರೀತಿ ಪ್ರತಿ ವರ್ಷ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಈಗ ನಾವು ಮನೆಯಿಂದ ಬೆಳಗ್ಗೆನೆ ಎಂಟು ಗಂಟೆಗೆ ಹೊರಟಿದ್ದೀವಿ. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಮೈಸೂರಿನಲ್ಲಿರೋರಿಗೆ ಈ ರೋಡ್ಗಳೆಲ್ಲ ತುಂಬಾ ಪರಿಚಿತವಾಗಿರುತ್ತೆ. ನಾವು ಇನ್ನೂ ಬೇಗನೆ ಹೊರಡಬೇಕಿತ್ತು, ಆದರೆ ಏನು ಮಾಡೋಕ್ಕಾಗತ್ತೆ, ಮಕ್ಕಳಿದ್ದಾಗ ಅವ್ರನ್ನ ಎದ್ದೇಳಿಸಿ ರೆಡಿ ಮಾಡಿ ನಾವು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಸ್ವಲ್ಪ ತಡ ಹಾಗೆ ಬಿಡುತ್ತೆ. ಬಟ್ ಇರಲಿ, ಪರವಾಗಿಲ್ಲ ಅಲ್ವಾ, ದೇವ್ರ ದರ್ಶನ ಆಗಲೇಬೇಕು ಅಂತ ಇದ್ದರೆ ಅದನ್ನು ಯಾರಿಂದನೂ ತಡೆಯೋಕ್ಕಾಗಲ್ಲ. ನೀವೀಗ ನೋಡ್ತಾ ಇರ್ಬೋದು, ಮೈಸೂರು ಬ್ಯಾಂಗ್ಳೂರು ಹೈವೇ ರೋಡ್ನಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಶ್ರೀರಂಗಪಟ್ಟಣನ ರೀಚ್ ಆಗ್ತೀವಿ. ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. ಮೈಸೂರಿಂದ ಆದಿಚುಂಚನಗಿರಿಗೆ ಆಲ್ಮೋಸ್ಟ್ ಹಂಡ್ರೆಡ್ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನಾವು ಜಸ್ಟ್ ಶ್ರೀರಂಗಪಟ್ಟಣನ ಪಾಸ್ ಮಾಡಿ ಪಾಂಡವಪುರದ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈಗಾಗಲೇ ತುಂಬ ಚೆನ್ನಾಗಿರುವಂತಹ ವ್ಯೂ ನೀವೆಲ್ಲ ನೋಡ್ತಾ ಇದ್ದೀರಾ. ಇದ್ರ ಮಧ್ಯ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ರೆಸ್ಟೋರೆಂಟ್ ಕಾಣಿಸ್ತು. ಈಗಾಗಲೇ ನಾನು ಎರಡನೇ ಸಲ ಈ ರೆಸ್ಟೋರೆಂಟ್ಗೆ ಬರ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ರೆಸ್ಟೋರೆಂಟ್ ಹೆಸರು ಗಂಧದ ಗುಡಿ ಹೋಟೆಲ್ ಅಂತ. ಈ ಹೋಟೆಲ್ನ ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಈ ಹೋಟೆಲ್ನ ಪೂರ್ತಿ ಜಂಗಲ್ ಥೀಮಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಅಂದರೆ ನೀವು ಹೋಟೆಲ್ ಒಳಗಡೆ ಕುತ್ಕೊಂಡು ಊಟ ಮಾಡಬೇಕಾದ್ರೆ ಯಾವುದೋ ಒಂದು ಕಾಡೊಳಗಡೆ ನೀವು ಕುತ್ಕೊಂಡಿದ್ದೀವಿ ಅಂತ ನಮಗೆ ಆ ವೈಬ್ಸ್ ಫೀಲ್ ಆಗಬೇಕು, ಆ ರೀತಿ ಡಿಸೈನ್ ಮಾಡಿದ್ದಾರೆ. ನೀವೀಗ ನೋಡ್ತಾ ಇರೋ ರೋಡ್ ಬಂದು ಶ್ರೀರಂಗಪಟ್ಟಣದಿಂದ ಪಾಂಡವಪುರಕ್ಕೆ ಹೋಗುವಂತಹ ರೋಡ್ ಆಗಿದೆ. ಅದರ ಪಕ್ಕನೇ ಈ ಹೋಟೆಲ್ ನಿಮಗೆ ಸಿಗುತ್ತೆ. ಈ ರೆಸ್ಟೋರೆಂಟ್ನ ವಿಶೇಷತೆ ಏನು ಗೊತ್ತಾ? ಇಲ್ಲಿ ಕಾಣಿಸ್ತಾ ಇದೆಯಾ ವಾಟರ್ ಫೌಂಟೇನ್, ಅದರ ಜೊತೆಗೆ ಒಂದಷ್ಟು ವೈಲ್ಡ್ ಆ್ಯನಿಮಲ್ಸ್ ಮಾಡೆಲ್ಸ್ನ ಕೂಡ ಈ ರೀತಿ ಮಾಡಿ ನಿಲ್ಲಿಸಿದ್ದಾರೆ. ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರ ರೆಪ್ಲಿಕಾ ಕೂಡ ಇದೆ. ಮಕ್ಕಳಿಗೆ ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ನನ್ನ ಮಗ ಅಂತೂ ಎಲಿಫೆಂಟು, ಟೈಗರು, ಲಯನ್ನು ಎಲ್ಲ ಎನಿಮಲ್ಸ್ನು ಒಂದೇ ಜಾಗದಲ್ಲಿ ನೋಡಿಬಿಟ್ಟು ಬರೋಕೆ ರೆಡಿ ಇಲ್ಲ, ಅಲ್ಲೇ ಇರ್ತೀನಿ ಅಂತಿದ್ದಾನೆ. ಜೊತೆಗೆ ಮಕ್ಳಿಗೆ ಆಟ ಆಡೋಕೆ ಅಂತ ಕೂಡ ಒಂದಷ್ಟು ಪ್ಲೇ ಏರಿಯಾ ಕೂಡ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ಈ ರೋಡ್ನಲ್ಲಿ ಟ್ರಾವೆಲ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದ್ಸಲ ಫುಡ್ ಟೇಸ್ಟ್ ಮಾಡಿ ನೋಡಿ. ಜೊತೆಗೆ ಇನ್ನೊಂದು ಮಾತು, ಇದು ಯಾವುದೇ ಥರ ಪೇಯ್ಡ್ ಪ್ರಮೋಷನ್ ಅಲ್ವೇ ಅಲ್ಲ. ಪರ್ಸ್ನಲ್ ಆಗಿ ನನಗೆ ಈ ಒಂದು ರೆಸ್ಟೋರೆಂಟ್ನ ಬಿಲ್ಡ್ ಮಾಡಿರೋ ರೀತಿ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ನಿಮಗೂ ಗೊತ್ತಾಗಲಿ ಅಂತ ಹೇಳಿ ನನ್ನ ವಿಡಿಯೋನಲ್ಲಿ ಈ ರೆಸ್ಟೋರೆಂಟ್ನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೆ. ತಿಂಡಿ ಆರ್ಡರ್ ಮಾಡಾಯಿತು, ಈಗ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಕೆ ಬಂದ್ವಿ. ಈಗ ನಮಗೊಂದು ದೊಡ್ಡ ಟಾಸ್ಕ್ ಇದೆ, ಏನು ಗೊತ್ತಾ? ನನ್ನ ಮಗನಿಗೆ ತಿಂಡಿ ತಿನ್ನಿಸೋದು. ಮನೆಯಲ್ಲಿ ಅವನು ಒಂದು ಗಂಟೆ ಕಮ್ಮಿ ಯಾವುದೇ ಕಾರಣಕ್ಕೂ ಊಟ ಮಾಡೋದಿಲ್ಲ. ಓಡಾಡಿಕೊಂಡು, ಟಿ ವಿ ನೋಡಿಕೊಂಡು, ಆಟ ಆಡಿಕೊಂಡು ತುಂಬ ನಿಧಾನವಾಗಿ ಊಟ ಮಾಡ್ತಾನೆ. ಆದರೆ ಈಗ ನಮಗೆ ಜಾಸ್ತಿ ಟೈಮ್ ಇಲ್ಲ, ಸೊ ಇಲ್ಲಿ ಅವನಿಗೆ ತಿಂಡಿ ಮಾಡಿಸ್ಬೇಕು. ಈಗ ನಮ್ಗೆ ಅದೇ ದೊಡ್ಡ ಟಾಸ್ಕ್. ನನ್ನ ವಿಡಿಯೋ ನೋಡ್ತಾ ಇರೋರಲ್ಲಿ ಒಂದಷ್ಟು ಜನಕ್ಕೆ ಪುಟ್ಟ ಮಕ್ಕಳಿದ್ದೇ ಇರ್ತಾರೆ. ನೀವು ಕೂಡ ಇದೇ ಥರ ಫೇಸ್ ಮಾಡ್ತಾ ಇರ್ತೀರಲ್ವ? ನನ್ನ ಮಗ ಪ್ರತಿ ಸಲ ಹೊರ್ಗಡೆ ಎಲ್ಲೇ ಬಂದರೂ ಸಿಕ್ಕಾಪಟ್ಟೆ ಆ ಒಂದು ವೈಬ್ಸ್ನ ಎಂಜಾಯ್ ಮಾಡ್ತಾನೆ, ಖುಷಿ ಆಗ್ತಾನೆ. ಇನ್ಫ್ಯಾಕ್ಟ್ ಅವನಿಗೆ ಮನೆ ಒಳಗಡೆ ಇರೋದಕ್ಕಿಂತ ಹೊರ್ಗಡೆ ಇರೋದಕ್ಕೇ ತುಂಬ ಇಷ್ಟ. ನಾನಿಲ್ಲಿ ಇಡ್ಲಿ ವಡೆ ಸಾಂಬಾರನ್ನ ಆರ್ಡರ್ ಮಾಡಿದ್ದೆ. ನನ್ನ ಬ್ರೇಕ್ಫಾಸ್ಟ್ ಬಂದಿದೆ, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ಬೋದು. ನನಗಿಷ್ಟ ಆಯಿತು. ಯೂಶ್ವಲ್ ಆಗಿ ಹೊರ್ಗಡೆ ಎಲ್ಲೇ ಹೋದರೂ ನಾನು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಪ್ರಿಫರ್ ಮಾಡ್ತೀನಿ. ಯಾಕಂದರೆ ಇಡ್ಲಿ ಯಾವಾಗಲೂ ಹೆಲ್ದಿಯಾಗಿರುತ್ತೆ, ಯಾವುದೇ ರೀತಿ ಫುಡ್ ಪ್ರಾಬ್ಲಮ್ ಆಗೋದಿಲ್ಲ, ಹೊಟ್ಟೆ ಅಪ್ಸೆಟ್ ಆಗೋದಿಲ್ಲ ಅಂತ ಅಷ್ಟೆ. ಇಡ್ಲಿ ನನಗೆ ತುಂಬ ಇಷ್ಟ ಆಗುತ್ತೆ.
ಬರ್ತಾ ಇದೆ ತಡಿ ಬೂವಲ್ಲಿ ದೋಸೆ ಬರ್ತಾ ಇದೆ.
ನನ್ನ ಮಗನಿಗೆ ಸೆಟ್ ದೋಸೆ ಅಂದರೆ ತುಂಬ ಇಷ್ಟ. ಅದರಲ್ಲೂ ಅವನು ಮನೆಯಲ್ಲಂತೂ ಯಾವಾಗಲೂ ನನಗೆ ಅಮ್ಮ ದೋಸೆ ಮಾಡು, ಅಮ್ಮ ದೋಸೆ ಮಾಡು ಅಂತಲೇ ಹೇಳ್ತಿರ್ತಾನೆ.
ಈಗ ನಿಮಗೆ ದೋಸೆ ಬೇಕಾ, ಇಡ್ಲಿ ಬೇಕಾ?
ವೀಕ್ಲಿ ಒನ್ಸ್ ಆರ್ ಟ್ವೈಸ್ ನಮ್ಮನೆಯಲ್ಲಿ ದೋಸೆ ಯಾವಾಗಲೂ ಫಿಕ್ಸ್ ಮಾಡೇ ಮಾಡ್ತೀನಿ. ಈಗ ನೋಡ್ತಾ ಇದ್ದೀರಾ, ನಾನೇ ತಿಂತೀನಪ್ಪ ಅಂತ ಹೇಳಿ ಅವನೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ನನಗೆ ಗೊತ್ತಿಲ್ಲ ಅವ್ನು ಬ್ರೇಕ್ಫಾಸ್ಟ್ ಮಾಡಿ ಎಷ್ಟೊತ್ತಿಗೆ ಮುಗಿಸ್ದಾನೆ ಅಂತ.
ನಾವಿಲ್ಲಿ ಒಂದು ಹುಡುಗನಿಗೆ ಫೋನ್ ಕೊಟ್ಬಿಟ್ಟು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಡಪ್ಪ ನಮ್ಮದು ಅಂತ ಕೊಟ್ವಿ. ಬಟ್ ಅವನು ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲಿಲ್ಲ.
ಅಪ್ಪು, ಸಿಂಹ ಎಲ್ಲಿ? ಸಿಂಹ,
ನೆಕ್ಸ್ಟು ರೆಸ್ಟೋರೆಂಟಿಂದ ಹೊರಗಡೆ ಬರ್ತಿದ್ದಾಗೆ ನನ್ನ ಮಗ ಶುರು ಮಾಡ್ಕೊಂಡ, ನಾನು ಸಿಂಹಕ್ಕೆ ಬಿಸ್ಕೆಟ್ ತಿನ್ನಿಸ್ಬೇಕು ಅಂತ ಹೇಳಿ.
ಸಿಂಹ, ಅಪ್ಪು, ಅಪ್ಪು, ಸಿಂಹ, ಸಿಂಹ. ಚಿಮ್ಮಂಗ್ ಬಿಸ್ಕೆಟ್ ತಿನ್ನಿಸ್ತಿದ್ಯಾ?
ಸೊ ಯಾಕೆ ನಾವು ಅವನಿಗೆ ಡಿಸಪಾಯಿಂಟ್ ಮಾಡೋದು ಅಂತ ಹೇಳಿ ಬಿಸ್ಕೆಟ್ ಪ್ಯಾಕ್ ಕೊಟ್ವಿ. ಬಟ್ ಸಿಂಹ ತಿನ್ನಲಿಲ್ಲ, ಅವನು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದ. ನಗು ಬರ್ತಿದ್ಯಾ ನಿಮಗೆಲ್ಲ? ನಮಗೂ ಅದೇ ರೀತಿ ನಗು ಬಂತವತ್ತು. ಮಕ್ಕಳ ಆಟ ಅಂದ್ರೇ ಹಾಗಲ್ವಾ, ಖುಷಿ ಆಗುತ್ತೆ ನೋಡೋಕ್ಕೆ. ಜೊತೆಗೆ ಒಂದು ಸ್ವಲ್ಪ ಹೊತ್ತು ಅವನ್ನ ಹಾಗೆ ಅಲ್ಲಿ ಆಟ ಆಡಿಸಿ ಅಲ್ಲಿಂದ ಹೊರಟ್ಬಿಟ್ವಿ. ಯಾಕಂತಂದರೆ ತುಂಬ ಬಿಸಿಲು ಬಂದ್ಬಿಡ್ತಾ ಇತ್ತು. ಸೊ ಬಿಸಿಲು ಬಂದಮೇಲೆ ಕಾರ್ ಓಡ್ಸೋಕ್ಕೂ ತುಂಬ ಹಿಂಸೆ ಅನಿಸುತ್ತೆ. ಆದ್ದರಿಂದ ನಾವು ಇಮಿಡಿಯೇಟಾಗಿ ಅಲ್ಲಿಂದ ಹೊರಟ್ವಿ. ಈಗ ನಾವು ಪಾಂಡವಪುರದ ಮೇಲೆ ಹೋಗ್ತಾ ಇದ್ದೀವಿ. ನನಗಂತೂ ಯಾವಾಗ ದೇವಸ್ಥಾನಕ್ಕೆ ಹೋಗಿ ತಲುಪ್ತೀವಪ್ಪ ಅನ್ನಿಸ್ಬಿಟ್ಟಿತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು ಆಲ್ಮೋಸ್ಟ್ ಒಂಬತ್ತು ಗಂಟೆಯಿಂದನೇ ಸ್ಟಾರ್ಟ್ ಆಗೋಯ್ತು. ಇವರು ನಮ್ಮ ಅಂಕಲ್ಲು. ಸೊ ನನ್ನ ಮಗ ಬಂದು ಇವ್ರನ್ನ ಸ್ವಲ್ಪ ಹಚ್ಕೊಂಡ್ಬಿಟ್ಟಿದ್ದಾನೆ. ನಾವೆಲ್ಲೇ ಹೊರ್ಗಡೆ ದೇವಸ್ಥಾನಕ್ಕೆಲ್ಲ ಹೋದಾಗ ಇವ್ರು ಕೂಡ ನಮ್ಮ ಜೊತೆ ಬರ್ತಾರೆ. ನನ್ನ ಮಗನಿಗಂತೂ ಅಂಕಲ್ ಒಳ್ಳೆ ಕಂಪ್ನಿ. ನಮ್ಮನ್ನು ಬಿಟ್ಟರೆ ಅಂಕಲ್ಲೇ ಅವನ್ನ ಕಂಟ್ರೋಲ್ ಮಾಡೋಕ್ಕಾಗೋದು. ಯಾಕಂದರೆ ಅವನು ಯಾರ ಮಾತನ್ನು ಕೇಳೋದಿಲ್ಲ, ತುಂಬ ತುಂಟ. ಫೈನಲ್ ಆಗಿ ಆದಿಚುಂಚನಗಿರಿಗೆ ಬಂದು ತಲುಪಿದ್ದೀವಿ. ಆದರೆ ಇಲ್ಲಿಂದ ಇನ್ನೂ ಒಂದಷ್ಟು ದೂರ ನಾವು ಟ್ರಾವೆಲ್ ಮಾಡಬೇಕು. ಇದು ಮೇನ್ ಆರ್ಚ್ ಈ ರೀತಿ ಇದೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ದೇವಸ್ಥಾನಕ್ಕೆ ನಾವಿನ್ನೂ ಹೋಗ್ಬೇಕು ಸುಮಾರು ದೂರ. ಆ ಆನ್ the way ಈ ರೀತಿ ನೋಡೋಕೆ ಸಿಗುತ್ತೆ. ಸಿಕ್ಕಾಪಟ್ಟೆ ದೊಡ್ಡ ಜಾಗ ಆದಿಚುಂಚನಗಿರಿ ಅಂದರೆ. ಚಿಕ್ಕದಾದ ಒಂದು ದೇವಸ್ಥಾನ ಅಂತ ಅನ್ನಿಸ್ಬೋದೇನೋ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ, ಬಟ್ ಇಲ್ಲ, ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನ. ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ದೇವಸ್ಥಾನ ಕೂಡ. ನಾವಿಲ್ಲಿಗೆ ಹೋದರೆ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಮಧ್ಯಾಹ್ನ, ಕೆಲವು ಸಲ ಸಂಜೆನೂ ಆಗ್ಬಿಡುತ್ತೆ. ನಾವಲ್ಲಿ ಇರೋ ಎಲ್ಲ ದೇವಸ್ಥಾನಗಳನ್ನ ನೋಡಿ ಬರೋಷ್ಟರಲ್ಲಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ವಾ ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ಈ ಟೋಲ್ನಲ್ಲಿ ನಾವು ಪೇ ಮಾಡ್ತೀವಲ್ಲ, ಆ ರೀತಿ ಇಲ್ಲಿ ಕೂಡ ನಾವು ಪೇ ಮಾಡಬೇಕಾಗತ್ತೆ.
ಸೂಪರ್. ಎಲ್ಲಿ ಅಮ್ಮ ಎಲ್ಲಿ?
ಜೋರು ಜೋರಾಗಿತ್ತು. ಹ್ಞೂ, ಹಂಗೆ.
ಖಾಲಿ ಬೇಗ ಕೊಡ್ತೀರಾ, ಆಮೇಲೆ ಕೊಡ್ತೀರಾ?
ಅಲ್ಲಿ ನೋಡಿದ್ಲಿ, ಅಲ್ಲಿ ಅಮ್ಮ ಅಮ್ಮ
ಮಾಮಿಗೆ ಬನಾನ.
ಮಾಮಿಗೆ ಬನಾನ.
ಇದು ನಿಮ್ಮ ಲಾಸ್ಟ್ ಎಂಟ್ರೆನ್ಸ್ ಆಗಿರುತ್ತೆ. ಇಲ್ಲಿ ಕಾರ್ ಅಥವಾ ವೆಹಿಕಲ್ ಏನು ಬಂದಿರ್ತೀವಿ ಅದನ್ನು ಪಾರ್ಕ್ ಮಾಡಿ ಇಲ್ಲಿಂದ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗಬೇಕಾಗತ್ತೆ. ದೇವಸ್ಥಾನ ಬಂದು ತುಂಬಾ ದೊಡ್ಡದಾಗಿ ಕನ್ಸ್ಟ್ರಕ್ಟ್ ಆಗಿದೆ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಎದುರುಗಡೆ ಇನ್ನೂ ಹೊಸದಾಗಿ ಒಂದಷ್ಟು ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಅದು ಆಮೇಲೆ ಆಮೇಲೆ ಮಾಮಿಗೆ.
ಬೇಸಿಕಲಿ ನನ್ನ ಮಗನಿಗೆ ಬಾಳೆಹಣ್ಣು ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಸೊ ನಾನಿಲ್ಲಿ ಪೂಜಾ ಬುಟ್ಟಿನಲ್ಲಿ ಬಾಳೆಹಣ್ಣು ಇಟ್ಕೊಂಡಿರೋದು ನೋಡ್ಬಿಟ್ಟಿದ್ದಾನೆ. ಸೊ ನೋಡ್ಬಿಟ್ಟು ನನಗೆ ಬಾಳೆಹಣ್ಣು ಬೇಕು ಬಾಳೆಹಣ್ಣು ಬೇಕು ಅಂತ ಹಠ ಮಾಡ್ತಾ ಇರೋದು. ಆದಿಚುಂಚನಗಿರಿಗೆ ಬಸ್ ಫೆಸಿಲಿಟಿ ಕೂಡ ತುಂಬ ಚೆನ್ನಾಗಿದೆ ಮೈಸೂರಿಂದ ಹೋಗೋರಿಗೆ. ಜೊತೆಗೆ ಯಾರೇ ಹೋಗಬೇಕು ಅಂತಂದರೂ ಆದಷ್ಟು ಬೆಳಗ್ಗೆನೆ ಒಂದು ಆರು ಗಂಟೆ ಅಥವಾ ಏಳು ಗಂಟೆಗೇ ಮನೆ ಬಿಟ್ಟರೆ ಒಳ್ಳೆಯದು. ಇಲ್ಲ ಅಂತಂದರೆ ಆಮೇಲೆ ಸ್ವಲ್ಪ ಬಿಸಿಲಾಗ್ಬಿಡುತ್ತೆ. ಆದರೆ ನಾವಿವತ್ತು ಹೋದಂಥ ದಿನ ಏನಿತ್ತು ಅಷ್ಟಾಗಿ ರಶ್ ಇರಲಿಲ್ಲ, ಆದರೆ ಬಿಸಿಲು ಮಾತ್ರ ತುಂಬಾ ಇತ್ತು. ತೆಂಗಿನಕಾಯಿನ ದೇವಸ್ಥಾನದ ಹೊರ್ಗಡೆನೆ ಹೊಡ್ಕೊಂಡು ಆಮೇಲೆ ಗರ್ಭಗುಡಿ ಒಳಗಡೆಗೆ ನಾವು ಎಂಟ್ರಿ ಆಗಬೇಕಾಗತ್ತೆ. ಒಳಗಡೆ ತೆಂಗಿನಕಾಯಿ ಹೊಡೆಯೋದಿಲ್ಲ. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗಡೆ ಯೂಶಲಾಗಿ ಎಲ್ಲೂ ವಿಡಿಯೋ ಮಾಡೋಕೆ ಬಿಡೋದಿಲ್ಲ. ಸೊ ಆದಷ್ಟು ನಾನು ಟ್ರೈ ಮಾಡ್ತೀನಿ ದೇವರ ದರ್ಶನನ ನಿಮಗೆ ಮಾಡಿಸೋಕ್ಕೆ. ಜಸ್ಟ್ ದೇವಸ್ಥಾನದ ಒಳಗಡೆಗೆ ಎಂಟ್ರಿ ಆಗಿದ್ದೀವಿ. ಕ್ಯೂವಲ್ಲಿ ಈಗ ವೆಯ್ಟ್ ಮಾಡ್ತಾ ಇದ್ದೀವಿ ದೇವ್ರ ದರ್ಶನಕ್ಕೆ ಅಂತ ಹೇಳಿ. ನೀವೀಗೇನು ನೋಡ್ತಾ ಇದ್ದೀರಾ, ನಾವು ಹೋದ ದಿನ ಜನ ಇಷ್ಟೇ ಇದ್ದರು, ಸಿಕ್ಕಾಪಟ್ಟೆ ಏನು ಕ್ರೌಡ್ ಇರಲಿಲ್ಲ. ದರ್ಶನ ಕೂಡ ಎರಡು ಸಲ ಆಯಿತು ನನಗೆ, ತುಂಬ ಚೆನ್ನಾಗಿ ದರ್ಶನ ಮಾಡಿದೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ರೌಂಡ್ ನೀವು ಹೀಗೆ ಸುತ್ತ ಸುತ್ಕೊಂಡು ಬಂದರೆ ಎಷ್ಟು ವಿಗ್ರಹಗಳಲ್ಲಿ ನಾವು ನೋಡ್ಬೋದು ಗೊತ್ತಾ? ಅದರಲ್ಲೂ ಇಲ್ಲಿ ಏನು ವಿಶೇಷತೆ ಅಂದರೆ ಕಾಲಭೈರವೇಶ್ವರ ದೇವರ ನೂರ ಎಂಟು ವಿಗ್ರಹಗಳನ್ನ ನಾವಿಲ್ಲಿ ನೋಡೋಕೆ ಸಿಗುತ್ತೆ. ಒಂದೊಂದು ವಿಗ್ರಹಗಳಿಗೂ ಕೂಡ ಬೇರೆ ಬೇರೆ ರೂಪ, ಅದರ ಹೆಸರಿಂದ ಹಿಡಿದು ಪ್ರತಿಯೊಂದು ವಿಚಾರಗಳನ್ನ ತುಂಬ ಚೆನ್ನಾಗಿ ಅಲ್ಲಿ ಹೇಳಿದ್ದಾರೆ. ಪೂರ್ತಿ ದೇವಸ್ಥಾನ ಕಲ್ ಕಟ್ಟಡದಿಂದನೇ ಕನ್ಸ್ಟ್ರಕ್ಟ್ ಮಾಡಿರೋದ್ರಿಂದ ದೇವಸ್ಥಾನದಲ್ಲಿ ನೀವು ಒಳಗಡೆ ಎಂಟ್ರಿ ಆಗ್ತಿದ್ದಾಗೇ ವಾತಾವರಣ ತುಂಬಾ ತಂಪಾಗಿರುತ್ತೆ. ಒಂದಷ್ಟು ಹೊತ್ತು ಅಲ್ಲೇ ಕುತ್ಕೋಬೇಕು ಅನ್ಸುತ್ತೆ, ಇಮಿಡಿಯೇಟಾಗಿ ಎದ್ದು ಬರಬೇಕು ಅಂತಲೇ ಅನ್ಸೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ. ಜೊತೆಗೆ ಇಲ್ಲಿ ನೀವು ಸಿಂಹ, ನವಿಲು, ಕುದುರೆ, ಬೆಳ್ಳಿ ರಥಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಸೇವೆ ಮಾಡಿಸೋರು ಸೇವೆ ಕೂಡ ಮಾಡಿಸ್ಬೋದು. ಅದರ ಜೊತೆಗೆ ಇಲ್ಲಿ ಬೆಳ್ಳಿ ರಥ ಕೂಡ ಇದೆ, ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ನೆಕ್ಸ್ಟು ದೊಡ್ಡ ಒಂದು ಒಂದೇ ಕಲ್ಲಿಂದ ಈ ರೀತಿ ಕೆತ್ತನೆ ಮಾಡಿರುವಂತಹ ಗಣಪತಿ ವಿಗ್ರಹನ ನೋಡ್ಬೋದು. ಅದರ ಜೊತೆಗೆ ಸುಬ್ರಹ್ಮಣ್ಯೇಶ್ವರನ ವಿಗ್ರಹ ಕೂಡ ಇದೆ. ಈಗ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಈಗ ನಾವಿಲ್ಲಿ ಒಂದಷ್ಟು ಮೆಟ್ಲುಗಳನ್ನ ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕಾಗತ್ತೆ. ಅದರ ಮಧ್ಯದಲ್ಲಿ ಏಕಶಿಲಾ ಗಣಪತಿ ವಿಗ್ರಹನ ನಾವಿಲ್ಲಿ ನೋಡ್ಬೋದಾಗತ್ತೆ. ಸಿಕ್ಕಾಬಟ್ಟೆ ಚೆನ್ನಾಗಿ ಕೆತ್ತನೆ ಮಾಡಿ ಇಲ್ಲಿ ನಿಲ್ಲಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಮುದ್ದಾಗಿದೆ ಗಣಪತಿ. ಈ ಮೆಟ್ಲನ್ನೆಲ್ಲ ನೀವು ಹತ್ಕೊಂಡು ಮೇಲಕ್ಕೆ ಹೋದ್ರೆ ಮತ್ತಷ್ಟು ದೇವಸ್ಥಾನಗಳ ದಿಂಡೆ ಅಲ್ಲಿದೆ. ಜನಗಳೆಲ್ಲ ನೋಡ್ಕೊಂಡು ಇಳಿತಾ ಇದ್ದಾರೆ. ನನ್ನ ಮಗನಿಗೆ ಸುಸ್ತಾಯಿತು ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಹೊತ್ತು ಅವ್ರ ಅಪ್ಪನ ಜೊತೆ ಇಲ್ಲೇ ಮೆಟ್ಲ ಮೇಲೆ ಕುತ್ಕೊಂಡಿದ್ದಾನೆ. ಮತ್ತೆ ಈಗ ನಾವು ಮೇಲಕ್ಕೆ ಹೊರಡ್ತೀವಿ. ಪ್ರತಿ ವರ್ಷ ಬಂದಾಗಲೂ ಎಲ್ಲ ದೇವ್ರ ದರ್ಶನನೂ ಮಾಡೇ ಮಾಡ್ತೀನಿ. ಆದರೆ ಇಲ್ಲಿ ಬಂದಾಗ ಮೆಟ್ಲು ಹತ್ಕೊಂಡು ಹೋಗೋಕ್ಕೆ ಕಷ್ಟ, ಸುಸ್ತು ಅಂತ ನನಗೇನು ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಆ ಒಂದು ಎಕ್ಸ್ಪೀರಿಯನ್ಸ್. ವರ್ಷಕ್ಕೆ ಒಂದು ಸಲ ಆದರೂ ಮನೆ ದೇವ್ರ ದರ್ಶನ ಮಾಡಿದ್ರೆ ಮನಸ್ಸಿಗೆ ಏನೋ ಒಂದು ರೀತಿ ಹಿತ. ನಾವೇನು ಅಂದ್ಕೊಂಡಿರ್ತೀವಿ ಅದೆಲ್ಲ ಒಳ್ಳೆ ರೀತಿಯಲ್ಲಿ ಸುಗಮವಾಗಿ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಅಲ್ವಾ?
ಅಂತ ಹೇಳ್ಕೊಂಡು ನಿಮ್ಮ ಕಾಣಿಕೆ ಹಣವನ್ನು ನಂದೀಶ್ವರನ್ ಕೊಳ್ಳ ಸವಿತನ್ನಮಾಮಿ. ಓಂ ಶ್ರೀ ಬಸವೇಶ್ವರ ಸ್ವಾಮಿನೇ ನಮಃ. ಏಕಾರ್ಥ.
ಈಗ ನೀವಿಲ್ಲಿ ನೋಡಿದ್ರಿ ಅಲ್ವಾ, ಇಲ್ಲೊಂದು ಬಸವೇಶ್ವರನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದರ ದರ್ಶನ ಮಾಡಿಕೊಂಡು ಮತ್ತೆ ನಮ್ಮ ಮೆಟ್ಲತ್ತೋ ಪ್ರೋಗ್ರಾಮ್ನ ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ಇಲ್ಲಿ ನೆಕ್ಸ್ಟು ಸಿಗೋದೇ ಒಂದು ಈಶ್ವರನ ದೇವಸ್ಥಾನ. ಆ ಈಶ್ವರ ದೇವರ ದರ್ಶನ ಮುಗಿಸ್ಕೊಂಡು ಮತ್ತೆ ಒಂದಷ್ಟು ಮೆಟ್ಲತ್ತದ ಮೇಲೆ ಗಿರ್ಜಾ ಕಲ್ಯಾಣ ಮಾಡಿರುವಂತಹ ಶಿವ ಪಾರ್ವತಿ ವಿಗ್ರಹ ನೋಡೋಕೆ ಸಿಗುತ್ತೆ. ಜೊತೆಗೆ ಇಲ್ಲಿ ಒಂದಷ್ಟು ಹೋಮ ಕೂಡ ಮಾಡಿದ್ದಾರೆ. ದರ್ಶನ ಮಾಡಿ ನಾನು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡೆ. ಆದರೆ ಇಲ್ಲಿಂದ ಮುಂದಕ್ಕೆ ಇನ್ನೂ ಎರಡು ಮೂರು ದೇವಸ್ಥಾನಗಳಿದೆ, ಬಟ್ ನಾನು ಅದಕ್ಕೆ ಹೋಗೋಕ್ಕೆ ಹೋಗಲಿಲ್ಲ. ಯಾಕಂದರೆ ಅದು ಸಿಕ್ಕಾಬಟ್ಟೆ ಸ್ವಲ್ಪ ಇಕ್ಕಟ್ಟಿನ ಜಾಗದಲ್ಲಿ ಹೋಗಬೇಕಾಗತ್ತೆ. ನನಗೆ ನೆಕ್ಸ್ಟ್ ಲಾಸ್ಟ್ ಟೈಮೆಲ್ಲ ಹೋಗಿದ್ದೆ, ಅದರಿಂದ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿ ನಾನು ಇಲ್ಲೇ ಕುತ್ಕೊಂಡೆ. ನನ್ನ ಹಸ್ಬೆಂಡ್ ಮತ್ತು ಅಂಕಲ್, ನಮ್ಮ ಪಾಪು ಎಲ್ಲರೂ ಹೋಗಿ ಬಂದರು. ಜನ ಎಲ್ಲ ತುಂಬಾ ಮೆಟ್ಲತ್ಬೇಕು ಮುಂದಕ್ಕಲ್ಲಿ, ಸ್ವಲ್ಪ ಜಾಗ ಎಲ್ಲ ಸಿಕ್ಕಾಪಟ್ಟೆ ಚಿಕ್ಕದಾಗಿದೆ, ಹೋಗೋಕೆ ಬರೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಫುಲ್ ಸುಸ್ತಾಗಿ ಒಂದಷ್ಟು ಜನ ಎಲ್ಲ ಕುತ್ಕೊಂಡ್ಬಿಟ್ಟಿದ್ರು. ನೆಕ್ಸ್ಟು ಎಲ್ಲ ಮುಗಿಸ್ಕೊಂಡು ದರ್ಶನನ ಕೆಳಗಡೆ ಮೆಟ್ಲಿಳಿದು ಇಲ್ಲಿ ಬಂದು ಎಲ್ಲ ಫ್ಯಾಮಿಲಿ ನಾವು ಕುತ್ಕೊಂಡಿದ್ದೀವಿ. ನನ್ನ ಮಗನಿಗಂತೂ ಫುಲ್ ಬಾಯಾರಿಕೆ ಆಗ್ಬಿಟ್ಟಿತ್ತು, ಚೆನ್ನಾಗಿ ನೀರು ಕುಡಿತಾ ಇದ್ದಾನೆ.
ಸಾಕು ಬಿಡು ಮಗನೇ. ಇಲ್ಲಿ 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 ಹೋಗು, ಇನ್ನೊಂದು ರೌಂಡ್ ಹೊಡ್ಕೊಂಬ ಹೋಗು ಹೊರಗಡೆಯಿಂದ. ಇಲ್ಲಿ ನೋಡು, ಹಾಯ್ ಹೇಳು. ಕೊಡು ಇಲ್ಲಿ ಗ್ಲಾಸ್ ಹಾಕು.
ಇಲ್ಲಿ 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 ವಿರಾಟ್ ವಿರಾಟ್ ಇಲ್ಲಿ.
ಅಯ್ಯ,
ಇಲ್ಲಿ ಇಲ್ಲಿ ವಿರಾಟ್ ವಿಡಿಯೋ ಅಲ್ವಾ ಇದು?
ನೀವೀಗ ನನ್ನ ವಿಡಿಯೋನಲ್ಲಿ ನೋಡಿರ್ಬೋದು, ನನ್ನ ಹಸ್ಬೆಂಡ್ನ ಈ ಕಡೆ ನಾನು ಎಳಿತಾ ಇದ್ದೀನಿ, ಆ ಕಡೆ ನನ್ನ ಮಗ ಎಳಿತಾ ಇದ್ದಾನೆ. ಯಾಕೆ ಗೊತ್ತಾ, ನಾನು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಕ್ಯಾಮ್ರಾ ನೋಡಿ ಅಂತ ನಾನು ಹೇಳ್ತಾ ಇದ್ರೆ, ಅಪ್ಪ ನೀನು ಅಲ್ಲಿ ನೋಡ್ಬೇಡ, ನೀನು ನನ್ನ ಕಡೆ ನೋಡು ಅಂತ ಅವನು ಎಳಿತಾ ಇದ್ದಾನೆ. ಅದು ಸ್ವಲ್ಪ ಫನ್ನಿ ಆಗಿತ್ತು, ಅದಕ್ಕೆ ನಿಮಗೆ ಹೇಳಬೇಕು ಅನ್ನಿಸ್ತು.
ಇಲ್ಲಿ ಒಂದಷ್ಟೊತ್ತು ಕುತ್ಕೊಂಡಿದ್ವಿ. ಅದಾದಮೇಲೆ ನೆಕ್ಸ್ಟು ಟೈಮ್ ಹನ್ನೆರಡು ಗಂಟೆ ಆಗಿತ್ತು. ಸೊ ಹನ್ನೆರಡು ಗಂಟೆಯಿಂದ ಇಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ನಡೆಯುತ್ತೆ. ಹನ್ನೆರಡು ಗಂಟೆಯಿಂದ ಆಲ್ಮೋಸ್ಟ್ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆವರೆಗೂ ನಡೆಯುತ್ತೆ. ಸೊ ನಾವು ಹಾಗೆ ಪ್ರಸಾದ ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಹೊರಟ್ವಿ. ನನ್ನ ಹಸ್ಬೆಂಡು ಸಿಕ್ಕಾಪಟ್ಟೆ ರಶ್ ಇದೆ ಊಟಕ್ಕೆ, ಸೊ ಬೇಡ ಅಂತ ಹೇಳಿದ್ರು. ಆದರೆ ನನಗೆ ಯೂಶ್ವಲಾಗಿ ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ಪ್ರಸಾದ ಊಟ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ವಿ. ನನ್ನ ಮಗನ್ನ ಅಂಕಲ್ ಎತ್ಕೊಂಡಿದ್ರು, ಅದರಿಂದ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ. ಒಳಗಡೆ ಹೋದ್ಮೇಲೆ ನೋಡ್ತೀನಿ ಸಿಕ್ಕಾಪಟ್ಟೆ ರಶ್ ಇದೆ. ಬಟ್ ಓಕೆ, ಅಷ್ಟು ಏನೂ ಮಾಡೋಕ್ಕಾಗೋದಿಲ್ಲ ಅಲ್ಲ, ಒಂದೊಂದು ಸಲ ಈ ರೀತಿ ಆಗುತ್ತೆ. ಬಟ್ ಪ್ರಸಾದ ಖಂಡಿತವಾಗ್ಲೂ ಸಿಕ್ತು. ಯಾಕಂದರೆ ದೇವ್ರ ಪ್ರಸಾದ ಎಲ್ಲರಿಗೂ ಸಿಗೋದಿಲ್ಲ, ಎಷ್ಟೋ ಸಲ ಅದರ ಭಾಗ್ಯ ಕೂಡ ನಮಗಿರ್ಬೇಕಾಗತ್ತೆ ಅಂತಾರೆ. ಇವತ್ತು ಊಟಕ್ಕೆ ವೆಜ್ ಪುಲಾವ್ ಮತ್ತು ಅನ್ನ ಸಾರು ಪಾಯಸ ಮಾಡಿದರು, ತುಂಬಾ ರುಚಿಯಾಗಿತ್ತು. ನೀವೀಗಿಲ್ಲಿ ನೋಡ್ತಾ ಇದ್ದೀರಾ, ಊಟ ಮಾಡಿ ನಮ್ಮ ಪ್ಲೇಟ್ಸ್ಗಳನ್ನ ನಾವೇ ತೊಗೊಂಡು ಬಂದು ಇಲ್ಲೆಲ್ಲ ಉದ್ದಕ್ಕೂ ಶಿಂಕ್ಗಳಿರುತ್ತೆ, ಶಿಂಕ್ ಇದೆ. ಸೊ ಶಿಂಕ್ನಲ್ಲಿ ನಮ್ಮ ಪ್ಲೇಟ್ನ ನಾವೇ ವಾಶ್ ಮಾಡಿ ಅಲ್ಲಿ ಇಟ್ಟು ಬರಬೇಕಾಗತ್ತೆ. Because next time ಯಾರು ಬರ್ತಾರೆ ಊಟಕ್ಕೆ ಅವ್ರಿಗೆ ಈಸಿಯಾಗಿ ಪ್ಲೇಟ್ನ ಅವ್ರು ತೊಗೊಂಡೋಗಿ ಊಟ ಮಾಡ್ಬೋದು.
ಇಲ್ಲಿಂದ ತೆಗಿಯಪ್ಪ, ಇಲ್ಲಿಂದ ತೆಗೆದ್ರೆ.
ಅಪ್ಪು ಬಾಯ್ ಬಾಯ್. ತುಂಬ ಬಿಸಿಲಿರೋದ್ರಿಂದ ತಂಪಾಗಿ ತಿನ್ನೋಕ್ಕೆ ಇಲ್ಲಿ ಒಂದಷ್ಟು ಐಸ್ ಕ್ರೀಮ್ ಕೂಡ ಸಿಗುತ್ತೆ. ನೀವಿಲ್ಲಿ ಮಜ್ಜಿಗೆ ಅಥವಾ ಐಸ್ ಕ್ರೀಮ್ ಏನು ಬೇಕಾದರೂ ತೊಗೋಬೋದು. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಫೈನಲ್ ಆಗಿ ಮೈಸೂರು ಕಡೆ ಹೊರಟಿದ್ದೀವಿ. ಆದರೆ ಇಲ್ಲಿ ನನ್ನ ಮಗನ ಕಣ್ಣಿಗೆ ಈ ಒಂದಷ್ಟು ಟಾಯ್ಸ್ ಬಿದ್ದುಬಿಡ್ತು. ಸೊ ಟಾಯ್ಸ್ ಎಲ್ಲ ಅವನ ಕಣ್ಣಿಗೆ ಬಿದ್ದ ಮೇಲೆ ಮುಗೀತು. ಏನಾದರೂ ತಗೊಳೋವರೆಗೂ ಅವ್ನು ಬಿಡೋದಿಲ್ಲ. ಅವ್ರ ಅಪ್ಪನ ಕರ್ಕೊಂಡೋಗಿ ಒಂದಷ್ಟು ನೋಡ್ತಿದ್ದಾನೆ ಏನು ಟಾಯ್ಸ್ ತಗೊಳ್ಳಿ ಅಂತ. ಅದ್ರಲ್ಲಿ ಆಟ ಆಡ್ತಾನೋ ಇಲ್ವೋ ಗೊತ್ತಿಲ್ಲ, ಬಟ್ ಮನೆಗೆ ತಲುಪೋಷ್ಟ್ರೊಳಗಡೆ ಟಾಯ್ಸ್ನ ಒಂದನ್ನು ಎರಡು ಪೀಸ್ ಅಂತೂ ಮಾಡಿಬಿಟ್ಟಿರ್ತಾನೆ.
ಅದಕ್ಕೆ ಗೂಳಿ
ಅದೇನಕ್ಕೆ ಅದೇನ್ ಆಡ್ತಾನೆ
ಅದು ಬೌಲಿಂಗ್ ಬೌಲಿಂಗ್ ಹೊಡಿಯೋದು. ಹಿಂಗೇನು ಇಳಿಸ್ಬಿಟ್ಟಿದ್ದಾನೆ ಇಲ್ಲಿ.
ಅಪ್ಪು? ಎಲ್ಲಿ ತೋರ್ಸು ಅಮ್ಮಂಗೆ.
ಇಲ್ಲಿ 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 ತೋರ್ಸು ಅಮ್ಮಂಗೆ. ಚೇಂಜ್ ಕೊಡು ಐವತ್ತು. ಅದು ಬೇಡ, ಅಕ್ಕ ಕೊಟ್ಬಿಡು.
ಹ್ಞೂ ಆಯ್ತು, ಇಟ್ಕೋ ಇಟ್ಕೋ ಬಂಗಾರ.
ಒನ್ two ತ್ರೀ.
ಬಿಟ್ರೆ ಅಂಗಡಿನೇ ಬೇಕು ಅಂತ ನನ್ನ ಮಗ. ಅಪ್ಪು ಅಪ್ಪು ಹಾಯ್.
ಅಲ್ಲ ಇಲ್ಲಿ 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 ಅಮ್ಮ. ಅಯ್ಯ, ನಾನು ನೋಡಿ ನೋಡಿ
ओके ओके, नाइट में करता हूँ, आज नाइट में। ठीक है सर, आज अभी थोड़ा मंदिर आ गया था, तीन बजे को घर जाता हूँ, घर जाके कर देता हूँ। आज जनरल शिफ्ट में है ना। हाँ ओके ओके, ठीक है ठीक है,
One two three
okay okay.
One.
ನನ್ನ ಮಗನಿಗೆ ಒಂದು ಸ್ವಲ್ಪ ಟಾಯ್ಸ್ನ ತಗೊಟ್ಬಿಟ್ಟು ದೇವಸ್ಥಾನದಿಂದ ಹೊರ್ಗಡೆ ಎಕ್ಸಿಟ್ ಆಗ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು ಕಾರ್ ಪಾರ್ಕಿಂಗು. ಸಿಕ್ಕಾಪಟ್ಟೆ ದೊಡ್ಡ ಜಾಗ ಆಗಿರೋದ್ರಿಂದ ಆರಾಮಾಗಿ ಬಸ್ಸಲ್ಲಿ ಬಂದರೂ ಕೂಡ ಎಲ್ಲ ವೆಹಿಕಲ್ಸ್ನು ಪಾರ್ಕ್ ಮಾಡುವಷ್ಟು ವಿಶಾಲವಾದ ಜಾಗ ಇದೆ. ಫೈನಲಿ ದರ್ಶನ ಆಯ್ತು. ಈಗ ಮೈಸೂರು ಹೊರಟ್ವಿ. ಸಿಕ್ಕಾಬಟ್ಟೆ ಬಿಸಿಲಿದೆ ಇಲ್ಲಿ. ದೇವಸ್ಥಾನದಲ್ಲೇ ಪ್ರಸಾದ ಕೂಡ ತಿಂದಾಯ್ತು. ತುಂಬಾ ಟೈರ್ಡ್ ಆಗ್ಬಿಟ್ಟಿದೆ. ತುಂಬಾ ಓವರಾಗಿ ರಶ್ ಇಲ್ದಿದ್ರು ಒಂದ್ ರೇಂಜ್ಗೆ ಜನ ಇದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಒಂಥರ ತುಂಬಾ ಕಷ್ಟ ಆಗುತ್ತೆ ಅಷ್ಟೇ. ಅದ್ ಬಿಟ್ರೆ ದರ್ಶನ ತುಂಬಾ ಚೆನ್ನಾಗಾಯ್ತು.
ಇಲ್ಲಿ ನೋಡಿ ಅಂಬ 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 ನಿಚ್ಚು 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 ನೋಡು ನಿಚ್ಚು. ಆ, ಎಲ್ಲಿ ನಿಚ್ಚು? ಅಂಬ ನೋಡಪ್ಪ, ಎಲ್ಲಿ ನೋಡಿಲ್ಲ ಅಂಬ ಅಂಬ ಇತ್ತು ಅಂದ್ಬಿಟ್ಟು. ಹಾಂ ಹಾಂ.
ಹಾಗೆ ನನ್ನ ಮಗನ್ನ ಮುದ್ದಾದ ಮಾತುಗಳನ್ನ ಕೇಳಿಸ್ಕೊಳ್ತಾ ಮೈಸೂರು ಕಡೆ ಹೊರಟ್ವಿ. ಆನ್ the way ಹೋಗ್ತಾ ಇದ್ದೀವಿ. ಯೂಶ್ವಲಿ ನನಗೆ ನನ್ನ ಮಗನಿಗೆ ಕಬ್ನಾಲ್ ಅಂದರೆ ಸಿಕ್ಕಾಬಟ್ಟೆ ಫೇವ್ರೇಟು. ನಾನು ಪ್ರೀವಿಯಸ್ ವಿಡಿಯೋನಲ್ಲೂ ಕೂಡ ನಾನು ಹೇಳಿದ್ದೀನಿ, ಎಲ್ಲೇ ಕಬ್ನಾಲ್ ನೋಡಿದ್ರು ನಾವು ಕಾರ್ ಸ್ಟಾಪ್ ಮಾಡಿ ಫಸ್ಟು ನನ್ನ ಮಗನಿಗೆ ಕಬ್ನಾಲ್ ಕೊಡಿಸ್ತೀವಿ, ಯಾಕಂದರೆ ಅವ್ನು ತುಂಬಾ ಇಷ್ಟಪಟ್ಟು ಕುಡಿತಾನೆ. ಅದೇ ರೀತಿ ನಾವಿಲ್ಲಿ ಆಲ್ಮೋಸ್ಟ್ ಪಾಂಡವಪುರ ರೀಚ್ ಆದಮೇಲೆ ಒಂದು ಕಡೆ ಕಬ್ನಾಲ್ ನೋಡಿದ್ವಿ. ಸೊ ಕುಡಿಯೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ತುಂಬ ಚೆನ್ನಾಗಿತ್ತು. ಆದರೆ ಇವ್ರುಗಳು ಸ್ವಲ್ಪ ಕ್ಲೀನ್ನ ಮೇಂಟೈನ್ ಮಾಡೋದಿಲ್ಲ. ಆದಷ್ಟು ನಾವು ಅವರು ಕಬ್ನಾಲ್ನ ಕೊಡೋದಕ್ಕೆ ಮುಂಚೆ ಆ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಸಿ ಆಮೇಲೆ ಕುಡಿಯೋದು ಆದಷ್ಟು ಒಳ್ಳೆಯದು. ನಾನು ಯಾವಾಗಲೂ ಪ್ರತಿ ಸಲ ಈ ಒಂದು ಸ್ಟೆಪ್ನ ನಾನು ಫಾಲೋ ಮಾಡ್ತೀನಿ, ಇಲ್ಲ ಅಂದ್ರಂತೂ ನಂಗೆ ಕುಡಿಯೋಕ್ಕೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಕಬ್ನಾಲ್ ಗ್ಲಾಸ್ ನೋಡ್ತಿದ್ದಾಗೆ ನನ್ನ ಮಗ ಫುಲ್ ಖುಷಿ ಆಗ್ಬಿಟ್ಟ. ಒಂದು ಗ್ಲಾಸ್ ಅಂತೂ ಅವ್ನು ಕುಡಿಯೋಷ್ಟೆಲ್ಲ ಸೀನೇ ಇಲ್ಲ, ಆದ್ರೂ ಜ್ಯೂಸ್ ಜ್ಯೂಸ್ ಅಂತ ಹೇಳಿ ಫುಲ್ ಖುಷಿ ಆಗ್ಬಿಟ್ಟ.
ಅಂತೂ ಇಂತೂ ಕಬ್ನಲ್ಲಿ ಕುಡಿದು ನಾನು ನನ್ನ ಮಗ ಮುಗಿಸಿದ್ದಾಯ್ತು. ಈಗ ಮನೆ ಕಡೆ ದಾರಿ ಹಿಡಿದ್ವಿ. ಇದು ಇವತ್ತಿನ ನನ್ನ ಬ್ಲಾಗ್ ಆಗಿತ್ತು. ನಿಮಗೆಲ್ಲ ಖಂಡಿತ ನನ್ನ ಈ ಲಾಂಗ್ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you so much for watching my video. Bye bye.